Beyond Headlines ಗೆ ಸ್ವಾಗತ. ರಾಜ್ಯದಲ್ಲಿ ಮಕ್ಕಳ ಸಂಖ್ಯೆಯಲ್ಲಿ ಗಮನಾರ್ಹ ಇಳಿಕೆ ಕಂಡುಬಂದಿದ್ದು, ವೃದ್ಧರ ಸಂಖ್ಯೆಯಲ್ಲಿ ಗಣನೀಯ ಪ್ರಮಾಣದ ಏರಿಕೆ ಕಂಡಿದೆ. ರಿಜಿಸ್ಟರ್ ಆಫ್ ಇಂಡಿಯಾ ಬಿಡುಗಡೆ ಮಾಡಿರುವ ಮಾದರಿ ನೋಂದಣಿ ವ್ಯವಸ್ಥೆ ಇದನ್ನ ಬಹಿರಂಗಗೊಳಿಸಿದೆ. ಈ ಕುರಿತು ರಿಜಿಸ್ಟರ್ ಆಫ್ ಇಂಡಿಯಾ ಬಿಡುಗಡೆ ಮಾಡಿರುವ ಎರಡು ಸಾವಿರದ ಇಪ್ಪತ್ಮೂರು SRS ನಲ್ಲಿ ಈ ವಿಚಾರ ಬಯಲಾಗಿದ್ದು, ಸೊನ್ನೆಯಿಂದ ಹದಿನಾಲ್ಕು ವರ್ಷದ ಮಕ್ಕಳಲ್ಲಿ ಶೇಕಡ ಇಪ್ಪತ್ನಾಲ್ಕು ಪಾಯಿಂಟ್ ಎರಡರಷ್ಟು ಕುಸಿತ ಕಂಡಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಶೇಕಡ ಮೂವತ್ತಾರು ಪಾಯಿಂಟ್ ಮೂರರಷ್ಟಿದ್ದ ಈ ಸಂಖ್ಯೆಯಲ್ಲಿ ಭಾರೀ ಇಳಿಕೆ ಕಂಡಿದೆ. ಇದೇ ವೇಳೆ ಅರವತ್ತು ಹಾಗೂ ಅರವತ್ತಕ್ಕಿಂತ ಮೇಲ್ಪಟ್ಟ ವರ್ಷದವರ ಸಂಖ್ಯೆ ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದಾಗ ಶೇಕಡ ಒಂಬತ್ತು ಪಾಯಿಂಟ್ ಏಳರಷ್ಟು ಏರಿಕೆ ಕಂಡಿದೆ. ಸಮಾಜದಲ್ಲಿ ವಯಸ್ಸಾದವರ ಸಂಖ್ಯೆಯಲ್ಲಿ ಗಮನಾರ್ಹ ಪ್ರಮಾಣದ ಏರಿಕೆ ಕಂಡಿದ್ದು, ಮಕ್ಕಳ ಜನನ ಸಂಖ್ಯೆಯಲ್ಲಿ ಕುಸಿತ ಕಾಣ್ತಾ ಇರುವುದು ಕಂಡುಬಂದಿದೆ. ರಿಜಿಸ್ಟರ್ ಆಫ್ ಇಂಡಿಯಾ ಬಿಡುಗಡೆ ಮಾಡಿರುವ ಎರಡು ಸಾವಿರದ ಇಪ್ಪತ್ಮೂರರ ಮಾದರಿ ನೋಂದಣಿ ವ್ಯವಸ್ಥೆ ಅರ್ಧ ವಾರ್ಷಿಕ ಸಮೀಕ್ಷೆಯನ್ನ ಎಂಟು ಸಾವಿರದ ಎಂಟುನೂರ ನಾಲ್ಕು ಮಾದರಿ ಘಟಕಗಳಲ್ಲಿ ನಡೆಸಲಾಗಿದ್ದು, ಸುಮಾರು ಎಂಟು ಪಾಯಿಂಟ್ ಎಂಟು ಮಿಲಿಯನ್ ಮಾದರಿಗಳನ್ನು ಒಳಗೊಂಡಿದೆ. Karnataka ದಲ್ಲಿ ಐನೂರ ಹನ್ನೊಂದು ಮಾದರಿ ಜನಸಂಖ್ಯೆಯನ್ನ ಸಮೀಕ್ಷೆಗೆ ಒಳಪಡಿಸಲಾಗಿದೆ. ಶಿಶು ಮರಣ ಪ್ರಮಾಣ, ಜನನ ಪ್ರಮಾಣ, ಮರಣ ಪ್ರಮಾಣ ಮತ್ತು ಇತರೆ ಫಲವತ್ತತೆ ಮತ್ತು ಮರಣ ಸೂಚಕಗಳ ವಾರ್ಷಿಕ ಅಂದಾಜುಗಳನ್ನು ಒದಗಿಸಲು ನಡೆಸೋ ಭಾರತದ ಅತಿದೊಡ್ಡ ಜನಸಂಖ್ಯಾ ಸಮೀಕ್ಷೆ ಇದು. ರಾಜ್ಯದಲ್ಲಿ ದುಡಿಯುವ ವರ್ಗದ ಜನಸಂಖ್ಯೆಯಲ್ಲಿ ಪ್ರಬಲ ಏರಿಕೆ ಕಂಡಿದೆ. ಗ್ರಾಮೀಣ ಪುರುಷರಲ್ಲಿ ಸಣ್ಣ ಏರಿಕೆ ಕಂಡುಬಂದರೆ ಗ್ರಾಮೀಣ ಮಹಿಳೆಯರಲ್ಲಿ ಗಣನೀಯ ಇಳಿಕೆ ಕಂಡುಬಂದಿದೆ. ನಗರ ಪ್ರದೇಶಗಳಲ್ಲಿ ಎರಡೂ ಲಿಂಗಗಳ ಜನಸಂಖ್ಯೆಯಲ್ಲಿ ಸ್ವಲ್ಪ ಇಳಿಕೆ ಕಂಡುಬಂದರೂ ಗ್ರಾಮೀಣ ಪ್ರದೇಶಗಳಿಗೆ ಹೋಲಿಸಿದ್ರೆ ಕೆಲಸ ಮಾಡುವ ವಯಸ್ಸಿನ ವ್ಯಕ್ತಿಗಳ ಪ್ರಮಾಣ ಇನ್ನೂ ಹೆಚ್ಚಾಗಿದೆ. ಲಭ್ಯವಿರುವ ದತ್ತಾಂಶದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸೊನ್ನೆಯಿಂದ ನಾಲ್ಕರವರೆಗಿನ ಮಕ್ಕಳ ವಯೋಮಾನದ ಗುಂಪಿನಲ್ಲಿ ಗಂಡು ಮಕ್ಕಳ ಸಂಖ್ಯೆಯಲ್ಲಿ ಸಣ್ಣ ಪ್ರಮಾಣದ ಏರಿಕೆ ಕಂಡುಬಂದಿದೆ. ನಗರ ಮತ್ತು ಗ್ರಾಮೀಣ ಎರಡೂ ಪ್ರದೇಶಗಳಲ್ಲಿ ಗಂಡು ಮಕ್ಕಳ ಸಂಖ್ಯೆಯಲ್ಲಿ ಅಲ್ಪ ಪ್ರಮಾಣದ ಏರಿಕೆ ಕಂಡಿದೆ. ನಗರ ಪ್ರದೇಶದಲ್ಲಿ ಹೆಣ್ಣು ಮಕ್ಕಳ ಸಂಖ್ಯೆಯಲ್ಲಿ ಗಮನಾರ್ಹ ಇಳಿಕೆ ಕಂಡುಬಂದಿದೆ. ಒಟ್ಟಾರೆ ಸೊನ್ನೆಯಿಂದ ನಾಲ್ಕರ ಮಕ್ಕಳ ಸಂಖ್ಯೆ ಸ್ಥಿರವಾಗಿದ್ದು, ನಗರ ಪ್ರದೇಶದಲ್ಲಿ ಲಿಂಗಾನುಪಾತ ಅಲ್ಪ ಮಟ್ಟದ ಏರಿಕೆ ಕಂಡಿದೆ. ರಾಷ್ಟ್ರಮಟ್ಟಕ್ಕೆ ಹೋಲಿಸಿದಾಗ Karnataka ದಲ್ಲಿ ಈ ಸಂಖ್ಯೆ ಗಂಡು ಮತ್ತು ಹೆಣ್ಣು ಎರಡೂ ಮಕ್ಕಳಲ್ಲಿ ಕುಸಿತ ಕಂಡಿದೆ. ಈ ವಯೋಮಾನದ ಗುಂಪಿನ ಮಕ್ಕಳ ಸಂಖ್ಯೆಯಲ್ಲಿ ಇಳಿಕೆ ಕಂಡುಬಂದಿದೆ. ವಿಶೇಷವಾಗಿ ಕೂಡ ಹೆಣ್ಣು ಮಕ್ಕಳ ಸಂಖ್ಯೆಯಲ್ಲಿ ಕುಸಿತ ಕಂಡಿದೆ. ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಹೆಣ್ಣು ಮತ್ತು ಗಂಡು ಮಕ್ಕಳ ನಡುವಿನ ಅಂತರ ಗೋಚರಿಸಿದೆ. ಈ ವಯೋಮಾನದವರ ಸಂಖ್ಯೆಯಲ್ಲೂ ಕೂಡ ರಾಷ್ಟ್ರಮಟ್ಟಕ್ಕೆ ಹೋಲಿಕೆ ನಡೆಸಿದಾಗ ಕುಸಿತ ಕಂಡಿದೆ. ಹಾಗೆ ಗಂಡು ಮಕ್ಕಳ ಸಂಖ್ಯೆಯಲ್ಲಿ ಏರಿಕೆ ಕಂಡಿದೆ. ಹದಿನೈದರಿಂದ ಐವತ್ತೊಂಬತ್ತು ವರ್ಷದ ವಯೋಮಾನದ ಸಂಖ್ಯೆ ಹೆಚ್ಚಳ.
ಈ ವರ್ಗದ ಜನರಲ್ಲಿ ಕೊಂಚ ಏರಿಕೆ ಕಂಡಿದ್ದು, ಗ್ರಾಮೀಣ ಪುರುಷರ ಸಂಖ್ಯೆಯಲ್ಲಿ ಅಲ್ಪ ಮಟ್ಟದ ಏರಿಕೆ ಕಂಡಿದೆ. ರಾಷ್ಟ್ರಮಟ್ಟಕ್ಕೆ ಹೋಲಿಕೆ ಮಾಡಿದಾಗ Karnataka ದಲ್ಲಿ ದುಡಿಯುವ ವರ್ಗ ಹೆಚ್ಚು ಪ್ರಬಲವಾಗಿದೆ. ಪುರುಷ ಮತ್ತು ಮಹಿಳೆಯರ ದುಡಿಯುವ ಸಂಖ್ಯೆಯಲ್ಲಿ ಕ್ರಮವಾಗಿ ಎರಡು ಪಾಯಿಂಟ್ ಐದು ಮತ್ತು ಒಂದು ಪಾಯಿಂಟ್ ನಾಲ್ಕರಷ್ಟು ಹೆಚ್ಚಳ ಕಂಡಿದೆ. ಹೆಚ್ಚುತ್ತಿರೋ ಹಿರಿಯ ನಾಗರಿಕರ ಸಂಖ್ಯೆ. ದೇಶದಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟ ಜನಸಂಖ್ಯೆಯಲ್ಲಿ ಗಮನಾರ್ಹ ಪ್ರಮಾಣದ ಏರಿಕೆ ಕಂಡಿದೆ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರಲ್ಲಿ ಈ ಏರಿಕೆ ಹೆಚ್ಚಿದೆ. Karnataka ದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟ ಮಹಿಳೆಯರ ಸಂಖ್ಯೆ ಹೆಚ್ಚುತ್ತಿದ್ದು, ಇದು ಜೀವನ ಸುಧಾರಣೆ ಹಾಗೂ ಯುವ ಜನತೆಯ ವಲಸೆಯ ಸಾಧ್ಯತೆಯನ್ನು ತೋರಿಸಿದೆ. ವಯಸ್ಸಾದವರ ಸಂಖ್ಯೆಯಲ್ಲಿ ಏರಿಕೆ ಕಾಣುವ ಮೂಲಕ ಸಮಾಜದಲ್ಲಿ ವೃದ್ಧರ ಸಂಖ್ಯೆ ಏರಿಕೆ ಕಾಣುತ್ತಾ ಇರೋದು ತೋರಿಸ್ತಿದೆ. ವೈವಾಹಿಕ ಸ್ಥಿತಿಗತಿ. ಏರಿಕೆ ಕಂಡ ಡಿವೋರ್ಸ್, ಪ್ರತ್ಯೇಕತೆ, ವಿಧವಾ ಪ್ರಕರಣ. ದೇಶದ ಫಲವತ್ತತೆ, ಜನಸಂಖ್ಯಾ ಬೆಳವಣಿಗೆಯಲ್ಲಿ ವೈವಾಹಿಕ ಸ್ಥಿತಿಗತಿ ಅಗತ್ಯ. ಈ ಹಿನ್ನೆಲೆ SRS ನಲ್ಲಿ ಮಾಹಿತಿ ಲಭ್ಯ ಇದೆ. ಸಾವಿರದ ಒಂಬೈನೂರ ತೊಂಬತ್ತೊಂದಕ್ಕೆ ಹೋಲಿಕೆ ಮಾಡಿದ್ರೆ ರಾಜ್ಯದಲ್ಲಿ ವಿವಾಹಿತ ಮಹಿಳೆಯರ ಸಂಖ್ಯೆ ಏರಿಕೆ ಜೊತೆಗೆ ವಿಧವೆಯರು, ವಿಚ್ಛೇದಿತರು, ಪ್ರತ್ಯೇಕವಾಗಿರುವವರ ಸಂಖ್ಯೆ ಕೂಡ ಏರಿಕೆ ಕಂಡಿದೆ. ಡಿವೋರ್ಸ್, ಪ್ರತ್ಯೇಕತೆ, ವಿಧವಾ ಪ್ರಕರಣ ಮಹಿಳೆಯರ ಸಂಖ್ಯೆ ಹೆಚ್ಚಳ. ಮದುವೆಯಾಗದವರ ಸಂಖ್ಯೆಯಲ್ಲಿ ರಾಷ್ಟ್ರ ಹಾಗೂ Karnataka ದಲ್ಲಿ ಇಳಿಕೆ ಕಂಡಿದ್ದು, ವಿವಾಹಿತ ಸಂಖ್ಯೆಯಲ್ಲಿ ಎರಡೂ ಕಡೆ ಏರಿಕೆ ಕಂಡಿದೆ. ಆದರೆ ವಿಚ್ಛೇದಿತರು, ವಿಧವೆ, ಪ್ರತ್ಯೇಕ ಪ್ರಕರಣದಲ್ಲಿ ರಾಷ್ಟ್ರದಲ್ಲಿ ಏರಿಕೆ ಕಂಡಿದ್ದು, Karnataka ದಲ್ಲಿ ಗಮನಾರ್ಹ ಏರಿಕೆ ಕಂಡಿದ್ದು, ಇದರಲ್ಲಿ ಮಹಿಳೆಯರ ಸಂಖ್ಯೆ ಹೆಚ್ಚಿದೆ. ಇದು ಮದುವೆಯ ಸಾಂಸ್ಕೃತಿಕ ವ್ಯವಸ್ಥೆ ಮೇಲೆ ಬೀರುತ್ತಿರೋ ಪರಿಣಾಮ ತೋರಿಸ್ತಿದೆ. Karnataka ದಲ್ಲಿ ಈ ರೀತಿ ಪ್ರಕರಣಗಳು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಎಂಟು ಪಾಯಿಂಟ್ ಮೂರು ದಾಖಲಾದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂಬತ್ತು ಪಾಯಿಂಟ್ ಒಂದು ದಾಖಲಾಗಿದೆ. ಇದು ಮಹಿಳೆಯರ ದೀರ್ಘ ಜೀವಿತಾವಧಿ, ಸಾಮಾಜಿಕ ಅಂಶ ಅಥವಾ ವಿವಾಹ ವಿಮುಖ ಮಾದರಿ ತೋರಿಸಿದೆ. ಬಾಲ್ಯ ವಿವಾಹದಲ್ಲಿ ಗಣನೀಯ ಕುಸಿತ. ಎರಡು ಸಾವಿರದ ಇಪ್ಪತ್ತ್ಮೂರರ ದತ್ತಾಂಶವನ್ನ ಗಮನಿಸಿದಾಗ ಹದಿನೆಂಟು ವರ್ಷ ಒಳಗಿನ ವಿವಾಹದಲ್ಲಿ ಗಣನೀಯ ಪ್ರಮಾಣವಾಗಿ ಇಳಿಕೆ ಕಂಡಿದೆ. ಇದಕ್ಕೆ ಈ ಕುರಿತು ಜಾಗೃತಿ ಕ್ರಮಗಳ ಜಾರಿ ಪ್ರಮುಖವಾಗಿದೆ. ಇನ್ನು ಹದಿನೆಂಟರಿಂದ ಇಪ್ಪತ್ತರ ಒಳಗೆ ವಿವಾಹಕ್ಕೆ ಒಳಗಾಗುವ ಸಂಖ್ಯೆ ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚಿದೆ. ಇಪ್ಪತ್ತೊಂದು ವರ್ಷ ಮೇಲ್ಪಟ್ಟ ವಯಸ್ಸಿನಲ್ಲಿ ಮದುವೆಯಾಗುವವರ ಸಂಖ್ಯೆ ಹೆಚ್ಚಿದೆ. ಇದು ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರ ಮದುವೆ ವಯಸ್ಸನ್ನ ಹೆಚ್ಚಿಸಿರೋದು ಕಂಡಿದೆ.